ತಾವು ಸಚಿವ ಸ್ಥಾನ ಕೊಡಬೇಕಿ ಸಲ ಕಾಂಗ್ರೆಸ್ ಅಂದ್ರೆ ಕಶ್ಯಪ್ನವರು ಕಸ್ಯಪ್ನಂದ್ರೆ ಕಾಂಗ್ರೆಸ್ ಐವತ್ತು ವರ್ಷ ಗಂಟ್ಲೆ ಪಕ್ಷ ಅವ್ರಿಗೆ ಸಾಕಂತ ಬಂದಾರೆ ಪಕ್ಷ ಅಂದ್ರೆ ಅವ್ರು ಆನಿದ್ದಾಗ ದೀನ ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗ ಎಲ್ಲಾ ಜನಾಂಗದವ್ರಿಗೆ ಅವ್ರ ಸಮಾನತೆಯನ್ನು ತಗೊಂಡ್ ಬರ್ತಾರ ಆ ಎಲ್ಲರಿಗೂ ಆಯಕಟ್ಟಿನ ತಾಸಭಾ ಅಧಿಕಾರ ಹಂಚಿಕೆ ಮಾಡ್ಯಾರ ಹ ಸರ್ವರಿಗೂ ಸಮಪಾಲ ಸರ್ವರು ಸಮಪಾಲ ಅನ್ನೋ ದೃಷ್ಟಿಯಿಂದ ಸನ್ಮಾನೇಶ್ ಡಾಕ್ಟರ್ ವಿಜಯಾನಂದ ಸಾಹೇಬ್ ಈ ಸಲ ಸಚಿವ ಸ್ಥಾನ ಕೊಡ್ಲೇಬೇಕು ಯಾಕಂದ್ರ ನಮ್ ಹಕ್ಕು ಅಪ್ಪ ಸಣ್ಣ ಕೈಗಳಿಗೆ ಸಚಿವರು ಇದ್ರು ಅದ್ ಮತ ಕೊಟ್ಟಿಲ್ಲ ಅಧಿಕಾರ ಸಿಕ್ಕಿಲ್ಲ ಇದು ಸಚಿವ ಸ್ಥಾನ ಸಿಕ್ಕಿಲ್ಲ ಅದಕ್ಕ ಕಾಂಗ್ರೆಸ್ ಏನು ಉಳಿಬೇಕು ಬೆಳಿಬೇಕು ಈ ರಾಜ್ಯದ ನಮ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಬರ್ಬೇಕಪ್ಪ ಅಂತಂದ್ರ ನಾವು ಮಹತ್ವವಾಗಿ ನಮ್ಮ ವಿಜಯಾನಂದ ಸಾಹೇಬ್ ಸಚಿವ ಸ್ಥಾನ ಸಿಗ್ಲೇಬೇಕು Sir Kashyapnaor family has served uh, in the Mumun constituency since 50 years. Sir. His father was an uh, MLA for three times and uh, and uh, minister for uh, the period of HM Krishna government. And his uh, and his uh, mother also was an uh, MLA in the by-election. And he has serving since uh, 2013. Sir, his second time MLA, and he is the uh, president of the मिना सर लैक्स टूगेदर लैक्स टूगेदर पीपल वर सर ऑल ओवर यस सर ऑल ओवर भाई हिम्मतली सर इज रिजर्वेशन के लिए बट के सर सर ही फाइटेड फॉर दिस रिजर्वेशन फॉर 2 ए रिजर्वेशन